ಕಾಫಿ ಫ್ಯೂಚರ್ಗಳು ಶುಕ್ರವಾರ ತೀವ್ರವಾಗಿ ಕುಸಿದವು, ಅರೇಬಿಕಾ 2.60% ಮತ್ತು ರೋಬಸ್ಟಾ 3.78% ರಷ್ಟು ಕಡಿಮೆಯಾಗಿದೆ, ಇದು ಒಂದು ತಿಂಗಳ ಕನಿಷ್ಠ ಮಟ್ಟವನ್ನು ತಲುಪಿದೆ. ಹೆಚ್ಚಿದ ಜಾಗತಿಕ ಕಾಫಿ ಪೂರೈಕೆಗಳಿಂದಾಗಿ ಕಾಫಿ ಬೆಲೆಗಳು ಕಡಿಮೆಯಾಗುತ್ತಿವೆ, ಹೆಚ್ಚಿನ ರಫ್ತು ಮತ್ತು ಹೆಚ್ಚುತ್ತಿರುವ ದಾಸ್ತಾನುಗಳಿಂದ ಉತ್ತೇಜಿಸಲ್ಪಟ್ಟಿದೆ. ಹೆಚ್ಚುವರಿಯಾಗಿ, ಹವಾಮಾನ ಪರಿಸ್ಥಿತಿಗಳಿಂದಾಗಿ ವಿಯೆಟ್ನಾಂ ಮತ್ತು ಬ್ರೆಜಿಲ್ನಲ್ಲಿ ಕಡಿಮೆಯಾದ ಉತ್ಪಾದನೆಯ ಬಗ್ಗೆ ಕಳವಳವು ಕಡಿಮೆಯಾಗಿದೆ, ಇದು ಬೆಲೆಗಳ ಮೇಲಿನ ಇಳಿಮುಖದ ಒತ್ತಡಕ್ಕೆ ಮತ್ತಷ್ಟು ಕೊಡುಗೆ ನೀಡುತ್ತದೆ. ಇಂಟರ್ನ್ಯಾಷನಲ್ ಕಾಫಿ ಆರ್ಗನೈಸೇಷನ್ ಪ್ರಕಾರ ಜಾಗತಿಕ ಕಾಫಿ ಸರಬರಾಜುಗಳು ಏರಿದೆ. ಮಾರ್ಚ್ ರಫ್ತುಗಳು ವರ್ಷದಿಂದ ವರ್ಷಕ್ಕೆ 8.1% ಮತ್ತು ಅಕ್ಟೋಬರ್ನಿಂದ ಮಾರ್ಚ್ ರಫ್ತುಗಳು 10.4% ಹೆಚ್ಚಾಗಿದೆ. ಐಸ್ ಮೇಲ್ವಿಚಾರಣೆಯ ಅರೇಬಿಕಾ ಮತ್ತು ರೋಬಸ್ಟಾ ದಾಸ್ತಾನುಗಳು ಅನುಕ್ರಮವಾಗಿ ವಾರ್ಷಿಕ ಮತ್ತು 5 ತಿಂಗಳ ಗರಿಷ್ಠ ಮಟ್ಟಕ್ಕೆ ಏರಿತು. ಬ್ರೆಜಿಲ್ ಮತ್ತು ವಿಯೆಟ್ನಾಂನಲ್ಲಿನ ಬೆಳೆಗಳ ಮೇಲಿನ ಕಳವಳದಿಂದ ಕಾಫಿ ಬೆಲೆಯಲ್ಲಿ ಇತ್ತೀಚಿನ ಗರಿಷ್ಠ ಏರಿಕೆಯಾಗಿದೆ, ಆದರೆ ವಿಯೆಟ್ನಾಂನಲ್ಲಿನ ಬರ ಮತ್ತು ಬ್ರೆಜಿಲ್ನಲ್ಲಿ ಶುಷ್ಕತೆಯಿಂದಾಗಿ ಉತ್ಪಾದನೆಯು ಕಡಿಮೆಯಾಗುವ ಭಯವು ಈಗ ಬೆಲೆಗಳನ್ನು ಬೆಂಬಲಿಸುತ್ತಿದೆ. ಹೆಚ್ಚುವರಿಯಾಗಿ, ಬ್ರೆಜಿಲ್ ಮತ್ತು ವಿಯೆಟ್ನಾಂನಿಂದ ಇತ್ತೀಚಿನ ರಫ್ತು ಡೇಟಾವನ್ನು ಮಿಶ್ರಣ ಮಾಡಲಾಗಿದೆ. ಎಲ್ ನಿನೊ ಹವಾಮಾನದ ಮಾದರಿಯು ವಿವಿಧ ಪ್ರದೇಶಗಳಲ್ಲಿ ಕಾಫಿ ಉತ್ಪಾದನೆಯ ಮೇಲೆ ಪರಿಣಾಮ ಬೀರಿದೆ, ಆದರೆ ಜಾಗತಿಕ ಉತ್ಪಾದನೆಯು ಬಳಕೆಯನ್ನು ಮೀರಿಸುವ ನಿರೀಕ್ಷೆಯಿದೆ, ಇದು ಯೋಜಿತ ಹೆಚ್ಚುವರಿಗೆ ಕಾರಣವಾಗುತ್ತದೆ. USDA 2023/24 ಋತುವಿನಲ್ಲಿ ವಿಶ್ವ ಕಾಫಿ ಉತ್ಪಾದನೆಯಲ್ಲಿ ಹೆಚ್ಚಳವನ್ನು ಮುನ್ಸೂಚಿಸುತ್ತದೆ, ಬ್ರೆಜಿಲ್ ಮತ್ತು ಕೊಲಂಬಿಯಾದಲ್ಲಿ ಹೆಚ್ಚಿನ ಅರೇಬಿಕಾ ಉತ್ಪಾದನೆಯೊಂದಿಗೆ.